ಎಲ್ಲದಕ್ಕೂ ರಾಜಕೀಯ ಮಾಡೋದು ಬಿಜೆಪಿಯವರ ಬುದ್ಧಿ. ಮಿರ್ಜಾ ಇಸ್ಮಾಯಿಲ್, ನಿಸಾರ್ ಅಹಮದ್ ದಸರಾ ಉದ್ಘಾಟನೆ ಮಾಡಿಲ್ವಾ? ದಸರಾ ಉದ್ಘಾಟನೆಗೆ ತಕರಾರು. ದಸರಾ ಜಾತಿಗೆ ಧರ್ಮಕ್ಕೆ ಸೀಮಿತ ಆಗ್ಬಾರ್ದು, ಇದು ನಾಡ ಹಬ್ಬ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ನಾಡ ಹಬ್ಬ ದಸರಾಗೆ ದಿನಗಣನೆ ಶುರುವಾಗಿದೆ. ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಉದ್ಘಾಟನೆಗೊಳ್ಳಲಿರುವ ಮೈಸೂರಿನ ದಸರಾಗೆ ಸಿದ್ಧತೆಗಳು ನಡೀತಾ ಇದೆ. ಈ ನಡುವೆ ರಾಜ್ಯ ರಾಜಕೀಯದಲ್ಲಿ ದಸರಾ ಉದ್ಘಾಟಕರ ವಿಚಾರವಾಗಿ ಆಕ್ಷೇಪಗಳು ವ್ಯಕ್ತವಾಗಿದೆ. ಬೂಕರ್ ಪ್ರಶಸ್ತಿ ಪುರಸ್ಕೃತ ಲೇಖಕಿ Banu Mushtaq ಅವರನ್ನ ಈ ಬಾರಿ ಮೈಸೂರು ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರೋದಕ್ಕೆ BJP ಹಾಗೂ ಹಿಂದೂಪರ ಸಂಘಟನೆಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಎಲ್ಲದಕ್ಕೂ ರಾಜಕೀಯ ಮಾಡೋದು ಬಿಜೆಪಿಯವರ ಬುದ್ಧಿ ಅಂತ Congress ನಾಯಕರು ಕಿಡಿಕಾರಿದ್ದಾರೆ. ಇನ್ನು ನಿನ್ನೆ ಅಷ್ಟೇ ಲಂಡನ್ನಿಂದ ಹಾಸನದ ಮನೆಗೆ ಆಗಮಿಸಿದ Banu Mushtaq ಮೈಸೂರು ದಸರಾ ಉದ್ಘಾಟನೆಗೆ ಆಯ್ಕೆಯಾಗಿರೋ ಬಗ್ಗೆ ಇದೇ ಮೊದಲ ಬಾರಿಗೆ ಮಾಧ್ಯಮಗಳ ಜೊತೆ ಮಾತಾಡ್ತಾರೆ. ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರೋದಕ್ಕೆ ಖಂಡಿತ ನನಗೆ ಇದು ಖುಷಿ ವಿಚಾರ. ಇದನ್ನ ನಾನು ಹಲವು ಪ್ರಭೇದಗಳಲ್ಲಿ ನೋಡ್ಬೋದು. ನೀವು ಚಾಮುಂಡೇಶ್ವರಿ ತಾಯಿ ಅಂತೀರಿ, ನಿಮ್ಮ ಭಾವವನ್ನ ನಾವು ಗೌರವಿಸ್ತೇವೆ. ಅನೇಕರು ಇದನ್ನ ನಾಡ ಹಬ್ಬ ಅಂತಾರೆ, ಅದನ್ನೂ ಸಹ ನಾನು ಗೌರವಿಸ್ತೇನೆ. ನಾಡ ಹಬ್ಬ, ಚಾಮುಂಡೇಶ್ವರಿ ತಾಯಿ ಅಂತ ಪ್ರೀತಿ ಅಭಿಮಾನದಿಂದ ಕರಿತೀರಿ, ಇದು ನಮ್ಮ ಸಂಸ್ಕೃತಿಯ ಭಾಗನೇ ಆಗಿದೆ, ಹಾಗಾಗಿ ಇದು ನನಗೂ ಪ್ರಿಯವಾಗಿದೆ ಅಂತ ಹೇಳ್ತಾರೆ. ನಾನು ಗೌರವಿಸುವ ಹಬ್ಬ ಇದಾಗಿದೆ, ಪ್ರೀತಿಯಿಂದ ಭಾಗಿಯಾಗೋ ಹಬ್ಬ ಇದಾಗಿದೆ. ನಾನು ತಂದೆ ತಾಯಿ ಜೊತೆ ಹಲವು ಬಾರಿ ಜಂಬೂ ಸವಾರಿ ನೋಡೋಕೆ ಹೋಗ್ತಾ ಇದ್ದೆ. ಈಗ ನಾನೇ ದಸರಾ ಉದ್ಘಾಟನೆ ಮಾಡೋಕೆ ಆಹ್ವಾನ ಬಂದಿದೆ, ಹಾಗಾಗಿ ನನಗೆ ಸಂತೋಷವಾಗಿದೆ ಅಂತ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ BJP ಯ ನಾಯಕರಾದ ಮಾಜಿ ಸಂಸದ ಪ್ರತಾಪ್ ಸಿಂಹ ಮತ್ತು ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ Banu Mushtaq ದಸರಾ ಉದ್ಘಾಟಿಸೋದಕ್ಕೆ ಅಪಸ್ವರವನ್ನ ಎತ್ತಿದ್ರು. ಆರ್ ಅಶೋಕ್ ಕೂಡ ಈ ಬಗ್ಗೆ ಪ್ರಶ್ನೆ ಮಾಡಿದ್ರು. ದಸರಾ ಮುಸ್ಲಿಮರ ಹಬ್ಬ ಅಲ್ಲ, ಅವರ ಧರ್ಮದಲ್ಲಿ ಮೂರ್ತಿ ಪೂಜೆಗೆ ನಿಷೇಧ ಇದೆ. ದಸರಾ ಉದ್ಘಾಟನೆ ವೇಳೆ Banu Mushtaq ಅವರು ಚಾಮುಂಡಿ ದೇವಿ ಪೂಜೆ ಮಾಡಿದ್ರೆ ಅವರ ಧರ್ಮದವರೇ ಅದನ್ನ ವಿರೋಧಿಸ್ತಾರೆ, ಅವರನ್ನ ಧರ್ಮದಿಂದ ಹೊರಹಾಕಿದ್ರೆ ಏನ್ ಮಾಡ್ತೀರಾ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಸುಖ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನ ಇವ್ರು ಮಾಡ್ತಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದಂತ ಶೋಭಾ ಕರಂದ್ಲಾಜೆ, ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನ ಪ್ರತಿನಿಧಿಸುವ ಹಳದಿ ಮತ್ತು ಕೆಂಪು ಬಣ್ಣದ ಧ್ವಜ ಹಾಗೂ ಭುವನೇಶ್ವರಿ ತಾಯಿಯ ಪರಿಕಲ್ಪನೆಯನ್ನ ಒಪ್ಪದ Banu Mushtaq ಅವರು ದುಷ್ಟರ ಸಂಹಾರ ಮಾಡಿದ ಚಾಮುಂಡೇಶ್ವರಿ ದೇವಿಯನ್ನ ಹೇಗೆ ಒಪ್ಪೋಕ್ ಸಾಧ್ಯ? ಕನ್ನಡ ಧ್ವಜವನ್ನೇ ಒಪ್ಪದವರು ಚಾಮುಂಡೇಶ್ವರಿಯನ್ನ ಹೇಗೆ ಒಪ್ಪುತ್ತಾರೆ? ಇದು ಹಿಂದೂಗಳ ಭಾವನೆಗೆ ಧಕ್ಕೆ ತರೋ ಕೆಲಸವನ್ನ Congress ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಅತ್ತ BJP ವಿರೋಧ ಮಾಡ್ತಾ ಇದ್ರೆ ಇತ್ತ ಮಿತ್ರ ಪಕ್ಷದ ನಾಯಕ ಎಚ್ ಡಿ ರೇವಣ್ಣ ಸರ್ಕಾರದ ಆಯ್ಕೆಯನ್ನ ಸ್ವಾಗತ ಮಾಡಿದ್ದಾರೆ. Banu Mushtaq ನಮ್ಮ ಜಿಲ್ಲೆಯ ಮಹಿಳೆ, ಅವರೊಬ್ಬ ಹೋರಾಟಗಾರ್ತಿ, ಹಾಗಾಗಿ ಅವರು ದಸರಾ ಉದ್ಘಾಟನೆ ಮಾಡಿದ್ರೆ ತುಂಬಾನೇ ಸಂತೋಷ. ಪಕ್ಷ ಯಾವುದೇ ಇರ್ಲಿ, ಧರ್ಮ ಅಂತ ಬೇರ್ಪಡಿಸೋದ್ ಬೇಡ, ನಾವೆಲ್ಲ ಒಂದು ಸಮಾಜದಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಒಂದೇ, ಎಲ್ರೂ ಭಾರತೀಯರು, ಎಲ್ರೂ ಒಂದಾಗಿ ದೇಶ ಉಳಿಸ್ಬೇಕು, ರಾಜಕೀಯ ಬಿಟ್ಟಾಕಿ ಅವ್ರಿಗೆ ವಿರೋಧ ಮಾಡಬಾರ್ದು ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ.
ಹಾಗೇನೆ ಮೈಸೂರಿನ ಸಂಸದ ಮತ್ತು ರಾಜಮನೆತನದ ಯದುವೀರ್ ಕೃಷ್ಣದತ್ತ ಚಾಮರಾಜ್ ಒಡೆಯರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಾಹಿತಿ Banu Mushtaq ದಸರಾ ಉದ್ಘಾಟಿಸೋದಕ್ಕೆ ನಮ್ಮ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಆದ್ರೆ ನಾಡದೇವತೆ ಚಾಮುಂಡೇಶ್ವರಿಗಾಗ್ಲಿ ಅಥವಾ ನಾಡ ಹಬ್ಬ ದಸರಾಗೆ ಯಾವುದೇ ಅಪಚಾರ ಆಗದಂತೆ ನೋಡ್ಕೊಳ್ಳೋದು ಸರ್ಕಾರದ ಕರ್ತವ್ಯ ಅಂತ ಯದುವೀರ್ ಒಡೆಯರ್ ಹೇಳಿದ್ದಾರೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗದಂತೆ ನೋಡ್ಕೊಂಡ್ರೆ ಸಾಕು, ಬೇರೆ ಏನೂ ನಮ್ದು ಅಭ್ಯಂತರ ಇಲ್ಲ. Banu Mushtaq ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟ ಕೊಡುಗೆ ಅಪಾರ ಆಗಿದೆ, ಅದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ಯದುವೀರ್ ಒಡೆಯರ್ ಹೇಳಿದ್ದಾರೆ. ಆ ಮೂಲಕ ತಮ್ಮದೇ ಪಾರ್ಟಿಯ ನಾಯಕರ ಅಪಸ್ವರಕ್ಕೆ ಭಿನ್ನವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ದಸರಾ ನಾಡ ಹಬ್ಬ, ಯಾವ ಜಾತಿಗೆ ಅಥವಾ ಯಾವ್ದಾದ್ರೂ ಒಂದು ಧರ್ಮಕ್ಕೆ ಇದು ಸೀಮಿತ ಅಲ್ಲ. ಒಂದು ಧರ್ಮವನ್ನ ಹೊರಗಿಟ್ಟು ದಸರಾ ಮಾಡೋಕೆ ಸಾಧ್ಯ ಇದೆಯಾ? ಜಾತ್ಯತೀತವಾಗಿ ಚೌಕಟ್ಟಿನಲ್ಲಿ ದಸರಾವನ್ನ ಆಚರಿಸಲಾಗತ್ತೆ. ಮಿರ್ಜಾ ಇಸ್ಮಾಯಿಲ್ ದಿವಾನರಾಗಿ ದಸರಾವನ್ನ ಮಾಡಿದ್ರು. ಈ ಹಿಂದೆ ಕೆ ಎಸ್ ನಿಸಾರ್ ಅಹಮದ್ ಮುಂತಾದವರು ಸಹ ದಸರಾವನ್ನ ಉದ್ಘಾಟಿಸಿದ್ರು. ಇದನ್ನ BJP ಮರ್ತಂತಿದೆ. ಇನ್ನು ಬೂಕರ್ ಪ್ರಶಸ್ತಿ ಮೂಲಕ ಕನ್ನಡ ನಾಡಿನ ಕಂಪನ ವಿಶ್ವದೆಲ್ಲೆಡೆ ಹಬ್ಬೋ ಕೆಲಸ ಮಾಡಿರೋ Banu Mushtaq ಅವರನ್ನ ಈ ನಾಡಿನ ಪ್ರಜೆಗಳಾಗಿ ಬಿಜೆಪಿಗರು ಮುಕ್ತ ಮನಸ್ಸಿನಿಂದ ಒಪ್ಕೊಂಡು ಗೌರವಿಸಬೇಕಾಗಿತ್ತು. ಆದ್ರೆ ತಲೆಯಲ್ಲಿ ಮನುವಾದಿಗಳ ವಿಷ ತುಂಬಿಕೊಂಡಿರುವಂತಹ ಬಿಜೆಪಿಗರು ಮುಸ್ಲಿಮರ ಹೆಸರು ಕಂಡ್ರೆ ಸಾಕು ಅವರನ್ನ ಕಾರಣ ಇಲ್ದೇನೆ ದ್ವೇಷ ಮಾಡೋ ತಮ್ಮ ಕೆಟ್ಟ ನೀತಿಯನ್ನ ಮುಂದುವರಿಸಿದ್ದಾರೆ. ಭಾರತೀಯ ಜನರಾದ ನಾವು ಐಕ್ಯತೆಯಿಂದ ಇರ್ಬೇಕು ಅನ್ನೋ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ವರ್ತಿಸ್ತಾ ಇರುವಂತಹ ಬಿಜೆಪಿಗರು ತಮ್ಮ ಈ ಮುಸ್ಲಿಂ ದ್ವೇಷದ ಮನಸ್ಥಿತಿಯನ್ನ ಬದಗಿಟ್ಟು ಸಂವಿಧಾನದ ಆಶಯಗಳನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.